ನಮಸ್ಕಾರ ಎಲ್ರಿಗೂ, welcome to Preity's Silks. ಈ ವಿಡಿಯೋಲಿ ನಾನು ಪ್ಯೂರ್ ಕಾಂಚೀಪುರಂ ಸಿಲ್ಕ್ ಸ್ಯಾರೀಸ್ ತೋರಿಸ್ತಾ ಇದ್ದೀನಿ. ಹೊಸ ಸ್ಟಾಕ್ ಬಂದಿರೋ ಅಂಥದ್ದು, ಸೆವೆನ್ ಟು ಟೆನ್ ರೇಂಜ್ ಒಳಗೆ ಬರೋ ಅಂಥದ್ದು, ಸೂಪರ್ ಕಲರ್ ಕಾಂಬಿನೇಷನ್ಸ್ ಸ್ಯಾರಿ. ಸುಮ್ಮನೆ ಹಾಗೆ ತೋರಿಸ್ತಾ ಹೋಗ್ತೀನಿ, ಎಕ್ಸಾಕ್ಟ್ ಪ್ರೈಸಸ್ ಹೇಳಲ್ಲ, ಯಾಕಂದ್ರೆ ಜಸ್ಟ್ ಓಪನ್ ಮಾಡಿದೀವಿ, ಇನ್ನು ಅದಕ್ಕೆ ಪ್ರೈಸ್ ಟ್ಯಾಗ್ ಹಾಕಿಲ್ಲ ನಾವು. ಸ್ಯಾರಿ ನಿಮ್ಗೆ ಏನಾದ್ರು ಇಷ್ಟ ಆಯ್ತು ತಗೋಬೇಕು ಅನ್ಸಿದ್ರೆ ನಾಳೆ ಮರಿದೆ ಶಾಪಿಗೆ ಬನ್ನಿ. ಶಾಪಿಗೆ ಬಂದ್ರೆ ಈ ಎಲ್ಲ ಸ್ಯಾರೀಸ್ ನೋಡಿ ನೀವು ಪರ್ಚೇಸ್ ಮಾಡ್ಬೋದು. ಅಂಡ್ ಈ ಸ್ಯಾರೀಸ್ ಎಲ್ಲ ಸಿಲ್ಕ್ ಮಾರ್ಕ್ ಸರ್ಟಿಫಿಕೇಶನ್ ಇರೋ ಅಂಥದ್ದು. ಸೊ ಶುರು ಮಾಡೋಣ. ಫಸ್ಟ್ ಸ್ಯಾರಿ ನನ್ನ ಫೇವ್ರೆಟ್, ಲೈಟ್ ಬ್ಲೂಗೆ ಪರ್ಪಲ್, ಸಖತ್ತಾಗಿದೆ ಅಲ್ಲ? ಈ ತರ ತುಂಬಾ ಒಳ್ಳೆ ಕಲರ್ ಕಾಂಬಿನೇಷನ್ಸ್ ಬಂದಿದೆ ನೋಡಿ. ಗ್ರೀನ್ ಬಂದಿದೆ, magenta, red, beige, purple, yellow, ಈ ತರ ತುಂಬಾ ಬಂದಿದೆ. ಕಲರ್ ಕಾಂಬಿನೇಷನ್ಸ್ ಅಂತೂ ಸೂಪರ್ ಆಗಿದೆ, ಒಂದಕ್ಕಿಂತ ಒಂದು ಸಖತ್ತಾಗಿರೋದು. ಎಲ್ಲಾನು ನಿಮ್ಗೆ ಸೆವೆನ್ ಟು ಟೆನ್ ರೇಂಜ್ ಒಳಗ್ ಬರತ್ತಿದ್ ಎಲ್ಲಾನು. ಎಲ್ಲ ಸಿಲ್ಕ್ ಮಾರ್ಕ್ ಸರ್ಟಿಫಿಕೇಶನ್ ಕೂಡ ಸಿಗತ್ತೆ ನೋಡಿ. ಈ ತರ ರೇರ್ ಕಲರ್ ಕಾಂಬಿನೇಷನ್ಸ್ ಕೂಡ ಬಂದಿದೆ. ಬ್ಯೂಟಿ ಅಲ್ಲ, ಏನ್ ಸೂಪರ್ ಆಗಿದೆ. ಈ ತರ ರೇರ್ ಕಲರ್ ಕಾಂಬಿನೇಷನ್ಸ್ ಎಲ್ಲ ಸಿಂಗಲ್ ಸಿಂಗಲ್ ಬರೋದು. ಸ್ಮಾಲ್ ಬಾರ್ಡರ್ಸ್ ಬೇಕಿದ್ರೆ ಸ್ಮಾಲ್ ಬಾರ್ಡರ್ಸ್ ಅಲ್ಲಿ ಕೂಡ ಕಲರ್ಸ್ ಇದೆ. ವೈಟ್, ಯಾರಾದ್ರೂ ಧಾರೆ ಸೀರೆ ನೋಡ್ತಿದ್ರೆ ಸೂಪರ್ ಆಗಿದೆ ಕಲರ್. ಇದು ಅಷ್ಟೇ ನೋಡಿ, ಏನ್ ಡಿಫ್ರೆಂಟ್ ಕಲರ್ ಇದೆ. ವಾವ್, ಇದು ನೋಡಿ, ವೈಟ್ ಅಂತೂ ಸಖತ್ ಬಂದಿದೆ. ವೈಟ್ ಅಲ್ಲಿ ಕಾಂಬಿನೇಷನ್ಸ್, ಚೆಕರ್ಡ್ ಪ್ಯಾಟರ್ನ್ಸ್ ನೋಡ್ತಿದ್ರೆ ಈ ತರ ಚೆಕರ್ಡ್ ಅಲ್ಲಿ ಇದೆ ನೋಡಿ. ಬ್ಯೂಟಿಫುಲ್ ಬಂದಿದೆ, ಪ್ರತಿ ಒಂದು ಸೂಪರ್ ಆಗಿದೆ ಕಲರ್ ಕಾಂಬಿನೇಷನ್ಸ್. ಎಲ್ಲ ಸೆವೆನ್ ಟು ಟೆನ್ ರೇಂಜ್ ಬರುತ್ತೆ. ಅಂಡ್ ಇದಂತೂ ನಮ್ದು ಸೂಪರ್ ಹಿಟ್, ಬಂದ ತಕ್ಷಣ ಸೇಲ್ ಆಗ್ಬಿಡತ್ತೆ ಈ ಡಿಸೈನ್ಸ್. ಸೊ ನೋಡಿದ್ರಲ್ಲ, ಇನ್ನ ಈ ತರ ಎಷ್ಟೊಂದಿದೆ, ನನ್ಗೆಲ್ಲ ತೋರ್ಸೋದಕ್ಕೆ ಆಗ್ತಿಲ್ಲ ಇವಾಗ. ಜಸ್ಟ್ ಗ್ಲಿಂಪ್ಸ್ ತೋರಿಸ್ತಾ ಹೋಗ್ತಾ ಇದ್ದೀನಿ. ಇದೆಲ್ಲ ಸೆವೆನ್ ತೌಸಂಡ್ ರೇಂಜಲ್ಲಿ ಬರೋದು, ನಂಬ್ತೀರಾ? ನಿಜವಾಗ್ಲೂ ಸೆವೆನ್ ತೌಸಂಡ್ ರೇಂಜಲ್ಲಿ ಬರೋ ಅಂಥದ್ದು. ಸೊ ಇದೆಲ್ಲ ಪ್ಯೂರ್ ಕಾಂಚೀಪುರಂ ಆಗಿರುತ್ತೆ, ಸಿಲ್ಕ್ ಮಾರ್ಕ್ ಸರ್ಟಿಫಿಕೇಶನ್ ಇರೋ ಅಂಥದ್ದು. ನಾಳೆ ಮಿಸ್ ಮಾಡದೆ, ಸಂಡೇ ಮಿಸ್ ಮಾಡದೆ ಬಂದು ಈ ಸ್ಯಾರೀಸ್ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. Thank you.